ಕ್ಯಾಪ್ಚರ್ ಮಾಡಿದ್ವಿ. ಇದಕ್ಕೆ ನಮ್ಮ ಎಲ್ಲ ತಂಡದ ಸುಮಾರು 100 ಸದಸ್ಯರಿದ್ದರು. ಈ ತಂಡದ ಎಲ್ಲರ ಒಂದು ಕಾಂಟ್ರಿಬ್ಯೂಷನ್ ಇದೆ. ಅದೇ ರೀತಿ ನಮ್ಮ ಡಾಕ್ಟ್ರು ACF ಅವರ ಏನು ಒಂದು ಎಫರ್ಟ್ಸ್ ಇದೆಯಾ ಲೊಕೇಟ್ ಮಾಡೋದ್ರಿಂದ ಅದನ್ನು ಕ್ಯಾಪ್ಚರ್ ಮಾಡೋದ್ರಿಂದ.
ಯಪ್ಪ ಸರ್, ಮುಳ್ಳು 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 ಬರಕ್ಕೆ ಟ್ರೈ ಮಾಡ್ತಾ ಇತ್ತು. ಭೀಮ ನೋಡಿ ಬಿಟ್ಟಿಲ್ಲ ಅನ್ನ. ಎಲ್ರಿಗೂ ನಮಸ್ಕಾರ. ಅವರೆಗುಂದ ಎನ್ನುವ ಫಾರೆಸ್ಟಲ್ಲಿ ಇವತ್ತು ದಕ್ಷ ಆನೆ ಎನ್ನುವ ಒಂದು ಕಾಡಾನೆಯನ್ನು ಸೆರೆ ಹಿಡಿಯಲಾಗಿದೆ. ಅದಕ್ಕೆ ಡಾರ್ಟ್ ಮಾಡಿ ಮತ್ತೆ ಸೆರೆ ಹಿಡಿದು ಈಗ ರೇಡಿಯೋ ಕಾಲರ್ನ ಅದಕ್ಕೆ ಅಳವಡಿಸಿ ತದನಂತರ ಅದನ್ನು ನಾಗರಹೊಳೆ ಅರಣ್ಯ ಪ್ರದೇಶಕ್ಕೆ ಬಿಡಲಾಗುತ್ತೆ. 6 ಆನೆಗಳು ಕೂಡ ಇವತ್ತು ಒಂಟಿ ಸಲಗವನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಸೆರೆ ಹಿಡ್ಕೊಂಡು ತಗೊಂಬರ್ಲಾಗ್ತಿದೆ.
ಮದ್ದು ನೀಡಿ ಈ ಕಾಡಾನೆಯನ್ನ ಸೆರೆ ಹಿಡಿದಿರುವಂತದ್ದು. ಈಗ ನಾವು ನೋಡ್ಬೋದು, ಸಾಕಾನೆಗಳ ಸಹಾಯದಿಂದ ಈ ಆನೆಯನ್ನ ಎಳೆದುಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾ ಇರುವಂತದ್ದು. ಇದು ಕಾಡಾನೆ ಕೆಲವು ದಿನಗಳಿಂದ
ನೋಡಿ, ಇದೇ ಆನೆ ಈಗ ಬರ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ, ಎಳ್ಕೊಂಡು ಹೋಗ್ತಾ ಇದ್ದಾರೆ. ಒಂಟಿ ಸಲಗ ನಿನ್ನೆಲ್ಲ ತಪ್ಪಿಸ್ಕೊಂಡು ಓಡಾಡ್ತಾ ಇತ್ತು, ಆದರೆ ಇವತ್ತು ಸರಿಯಾಗಿದೆ. ಧನಂಜಯ ಇದ್ದಾನೆ, ಅಭಿಮನ್ಯು ಇದ್ದಾನೆ, ಭೀಮಾ ಇದ್ದಾನೆ, ಹರ್ಷ ಇದ್ದಾನೆ. ಮಹೇಂದ್ರ ಮುಂದೆ ಹೋಗ್ತಾ ಇರೋನು ಮಹೇಂದ್ರನ್ಗೆ ಕಟ್ಟಿ ಒಂಟಿ ಸಲಗವನ್ನ ಎಳೀತಾ ಇದೆ. ಅದರ ಹಿಂದೆ ಇರುವುದು ಎಲ್ಲಗಳು ಸಾಕಾನೆಗಳು. ಅಯ್ಯಪ್ಪ, ಎಲ್ಲ ಆನೆಗಳು ನಿಮಗೆ ಕಾಣಿಸ್ತಾ ಇದ್ದಾವೆ. ಅದಕ್ಕೆ ಇನ್ನೂ ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಿಲ್ಲ. ಆನೆಗಳನ್ನ ಲಾರಿಗೆ ಹತ್ತಿಸೋದ ಮೇಲೆ ರೇಡಿಯೋ ಕಾಲರ್ನ ಅಳವಡಿಸಲಾಗುತ್ತೆ. ನೋಡಿ, ಮಹೇಂದ್ರ ಕಟ್ಕೊಂಡಿದ್ದಾನೆ, ಎಲ್ಲ ಆನೆಗಳಿಗೂ ಕಟ್ಟಿದ್ದಾರೆ.
ಒಂದು ರೇಡಿಯೋ ಕಾಲರ್ ಕೂಡ ಹಾಕಿರ್ತಾರೆ. ಆ ರೇಡಿಯೋ ಕಾಲರ್ ಕೂಡ ಕಳಚಿ ಬಿದ್ದಿರುತ್ತೆ. ಹೀಗಾಗಿ ಈ ಒಂದು ಆನೆಗೆ ರೇಡಿಯೋ ಕಾಲರ್ ಅಳವಡಿಕೆ ಮಾಡಿ ನಾಗರಹೊಳೆಯದ ಅರಣ್ಯ ಅಂಚಿಗೆ ಈ ಆನೆಯನ್ನ ಸ್ಥಳಾಂತರ ಕೂಡ ಮಾಡಲಿಕ್ಕೆ ಕೂಡ ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ 6 ಸಾಕಾನೆಗಳ ಸಹಾಯದಿಂದ ಮತ್ತಿಗೋಡು ಮತ್ತೆ ದುಬಾರೆಯ ಸಾಕಾಣೆ ಶಿಬಿರದಿಂದ ಆನೆಗಳನ್ನ ಕಾರ್ಯಾಚರಣೆಗೆ ಬಳಸ್ತಾ
ನೋಡಿ, ನೀವು ನೋಡ್ತಾ ಇದ್ದೀರಾ, ಆನೆಗೆ ಸುತ್ತುವರೆದು ನಿಂತಿದೆ. ಮುಂದೆ ಇರೋನು ಮಹೇಂದ್ರ. ಅದು ನೋಡಿ, ಅಲ್ಲಿ ಹಿಂದೆ ಅಲ್ಲಿ ಒಂಟಿ ಸಲಗದ ಹತ್ರ ಇದೆ ಭೀಮಾ ಇದ್ದಾನೆ, ಹರ್ಷ ಇದ್ದಾನೆ, ಅದ್ ಹಿಂದೆ ಧನಂಜಯ ಇದ್ದಾನೆ. ಎಲ್ಲ ಆನೆಗಳ ಒಂದು ಕಾರ್ಯಾಚರಣೆಯಿಂದಾಗಿ ಇವತ್ತು ಈ ಒಂಟಿ ಸಲಗ ಸೆರೆಯಾಗಿದೆ.
ಮಾಡುವಂತ ಉದ್ದೇಶ ಅಂದ್ರೆ ಈ ಆನೆ ಎಲ್ಲಿ ಚಲನವಲನ ಎಲ್ಲಿ ಬರುತ್ತೆ.
ನಿಜವಾಗ್ಲೂ ಮಾವುತರಿಗಾಗ್ಲಿ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಬೇಕು. ತುಂಬಾ ಎಫರ್ಟ್ ಹಾಕಿ ಆನೆ ಕಾರ್ಯಾಚರಣೆ ಮಾಡಿದ್ದಾರೆ. ಬೆಳಗ್ಗೆ 7:30ಇಂದನೇ ಶುರುವಾದಂಥ ಈ ಕಾರ್ಯಾಚರಣೆ ಅಂತೂ ಈಗ 3 ಗಂಟೆ ಆಯ್ತಾ ಬಂತು. 3 ಗಂಟೆಗೆ ಈ ಕಾರ್ಯಾಚರಣೆ ಆಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ನನ್ನ ಹಿಂದೆ ಇರೋಂತಹ ಒಂಟಿ ಸಲಗವನ್ನ ಎಲ್ಲ ಆನೆಗಳು ಸಾಕಾನೆಗಳು ಸೇರಿ ಸೆರೆ ಹಿಡಿದಿದ್ದಾವೆ. ಇದಕ್ಕೆ ಇನ್ನು ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಿಲ್ಲ. ಈಗ ನೋಡಿ, ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಕ್ಕೆ ತೆಗಿತಾ ಇದ್ದಾರೆ. ಜಗನ್ನಾಥ್ ಸರ್ ಇದ್ದಾರೆ. Thank you. ಅದನ್ನ ಇವತ್ತು ಆ ಒಂಟಿ ಸಲಗಕ್ಕೆ ಅಳವಡಿಕೆ ಮಾಡಲಾಗತ್ತೆ. ನೋಡೋಣ ಹೆಂಗೆ ಅಳವಡಿಕೆ ಮಾಡ್ತಾರೆ ಅಂತ. ಈ ಮಧ್ಯ ಇದೆಯಲ್ಲ, ಆ ಕಡೆ ಈ ಕಡೆ ಬೇರೆ ಸಾಕಾನೆಗಳಿದಾವೆ, ಮಧ್ಯ ಇರೋ ಅಂಥ ಆನೆನೇ ಒಂಟಿ ಸಲಗ, ಅದಕ್ಕೆ ದಕ್ಷ ಅಂತ ಹೇಳಲಾಗ್ತಿದೆ. ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಿದ್ಮೇಲೆ ಅದಕ್ಕೆ ಯಾವ ಹೆಸರು ಕೊಟ್ಟು ಕಾಡಿಗೆ ಬಿಡ್ತಾರೋ ಗೊತ್ತಿಲ್ಲ.
ಆನೆ ಇವತ್ತು ನಾವು ವಿತ್ ರೇಡಿಯೋ ಕಲರ್ ಮಾಡಿ ಸ್ಥಳಾಂತರ. ಇದು ಅಂತರ್ಸಂತೆಯ ನಾಗರಹೊಳೆ ವನ್ಯಜೀವಿ ಟೈಗರ್ ರಿಸರ್ವ್ ಒಂದು ಅಂತರ್ಸಂತೆ ವಲಯದಲ್ಲಿ ಒಂದು ಮಾಡಿ.
ಓಕೆ, ಸ್ವಲ್ಪ ತಣ್ಣ ಕೂಲ್ ಆಗಲಿ ಅಂತ ಅಂದ್ಬಿಟ್ಟು ನೀರು ಹಾಕ್ತಾ ಇದ್ದಾರೆ.
ಡಾಕ್ಟರ್ ರಮೇಶ್ ಮತ್ತು ಡಾಕ್ಟರ್ ಶೆಟ್ಟಿಯಪ್ಪ, ನಮ್ಮ ಸಹಾಯಕ ಸಂರಕ್ಷಣಾಧಿಕಾರಿ ಗೋಪಾಲ್ ರವರ ಅಧ್ಯಕ್ಷತೆಯಲ್ಲಿ.
ನೋಡಿ, ಇಲ್ಲಿ ಈ ರೇಡಿಯೋ ಕಾಲರ್ನ ಹಿಡ್ಕೊಂಡಿದ್ದಾರೆ. ಭೀಮಾ ಆನೆ ಮೇಲೆ ರೇಡಿಯೋ ಕಾಲರ್ನ ಹಿಡ್ಕೊಳ್ಳೋದಾಗಿದೆ. ಹಿಡ್ಕೊಂಡು ನೋಡೋಣ.
508. ಬನ್ನಿ ಬನ್ನಿ ಸೈಡಿಗೆ ಬನ್ನಿ.
ನೋಡಿ, ಈ ಥರ ರೇಡಿಯೋ ಕಾಲರ್ನ ಹಾಕಿ ಅದನ್ನ ಮತ್ತೆ ಕಾಡಿಗೆ ಬಿಡಲಾಗುತ್ತೆ.
ಸರ್ ರಂಜನ್ ಸರ್ ಇದ್ದಾರೆ. ರಂಜನ್ ಸರ್ ರೇಡಿಯೋ ಕಾಲರ್ನ ಅಳವಡಿಸ್ತಾ ಇದ್ದಾರೆ ಕಾಡಾನೆಗೆ. ಅವರೇ ಬೆಳಗ್ಗೆ ಇದಕ್ಕೆ ಡಾಟ್ ಮಾಡಿರೋದು.
ಕೊಕ್ಕೆ ಒಳಗೆ, ಕೊಕ್ಕೆ ಒಳಗೆ, ಏ ಒಳಗೆ ಕೊಕ್ಕೆ ಹಾಕು, ಕೊಕ್ಕೆ ಒಳಗೆ.
ಈಗ ನೋಡಿ ಮುಂದೆ ಇದ್ದಾನೆ ಮಹೇಂದ್ರ. ಮಹೇಂದ್ರನ ಹೊಟ್ಟೆಗೆ ಹಗ್ಗನ, ದಪ್ಪದೊಂದು ಹಗ್ಗನ ಸುತ್ತಲಾಗಿದೆ. ಆ ಹಗ್ಗದಿಂದ ಒಂಟಿ ಸಲಗನ ಕಟ್ಟಿದ್ದಾರೆ, ಒಂಟಿ ಸಲಗಕ್ಕೂ ಕಟ್ಟಿದ್ದಾರೆ. ನೀವು ನೋಡಿ, ನಾನು ತೋರಿಸ್ತೀನಿ. ಮಹೇಂದ್ರ ಆನೆ ಒಂಟಿ ಸಲಗಕ್ಕೆ ಕಟ್ಟಿ ಎಳ್ಕೊಂಡು ಮುಂದೆ ಬಂದಿರೋದು ಅವನೇ. ರೇಡಿಯೋ ಕಾಲರ್ನ ಅಳವಡಿಸ್ಬೇಕು ಅದಕ್ಕೆ, ಮಧ್ಯದಲ್ಲಿರುವಂಥ ಒಂಟಿ ಸಲಗಕ್ಕೆ. ಅದಕ್ಕೆ ಆ ಆನೆಗೆ ಈಗ ರೇಡಿಯೋ ಕಾಲರ್ನ ಅಳವಡಿಸಲಾಗ್ತಿದೆ. ನೋಡಿ, ಅಕ್ಕಪಕ್ಕ ಇರೋಂತಹ ಆನೆಗಳು, ಭೀಮ ಇದ್ದಾನೆ, ಹರ್ಷ ಇದ್ದಾನೆ, ಮಧ್ಯದಲ್ಲಿ ಒಂಟಿ ಸಲಗ ಇದೆ, ಅದ್ರ ಹಿಂದೆ ಧನಂಜಯ ಇದ್ದಾನೆ. ಈ ಇಷ್ಟು ಆನೆಗಳ 6 ಆನೆಗಳ ಕಾರ್ಯಾಚರಣೆ ನಿನ್ನೆಯಿಂದ ಸತತವಾಗಿ ನಡೀತಾ ಇತ್ತು. ಬೆಳಗ್ಗೆ 7:30ಗೆ ಕಾರ್ಯಾಚರಣೆಯನ್ನು ಶುರು ಮಾಡಿದ್ರು. ಆದರೂ ಆ ಎಲ್ಲ ಆನೆಗಳ ಕಾರ್ಯಾಚರಣೆಯಿಂದಾಗಿ ಇವತ್ತು ಈ ಆನೆ ಒಂದನ್ನು ಸೆರೆ ಹಿಡಿಯಲಾಗಿದೆ. ಅಲ್ಲ, ಮಧ್ಯ ಅಂತ ಅಯ್ಯಪ್ಪ, ಕಾಲಲ್ಲಿ ಹೆಂಗೆ ಒದೀತು ನೋಡಿ, ಇಲ್ಲಿ ಕಾಲು ಇದು ಮಾಡೋಕೆ ಹೆಂಗೆ ಅಂತ ಒಂದು ಸ್ವಲ್ಪ ಟಚ್ ಆಗಿದ್ಕೆ ನೋಡಿ, ಅದ್ರ ದಾರ ಕೆಳಗಡೆ ಬಿದ್ದೋಗಿದ್ದು. ಒಂದು ಕಡ್ಡಿನ ಹಾಕಿ ಆ ದಾರನ ಎತ್ಕೊಂಡು ರೇಡಿಯೋ ಕಲರ್ನ ಅಳವಡಿಕೆ ಮಾಡ್ತಿದ್ದಾರೆ. ನೋಡಿ, ಅದು ಆ ಕಡೆ ಒಂದು ಆನೆ, ಈ ಕಡೆ ಒಂದು ಭೀಮಾ ಮತ್ತೆ ಹರ್ಷನ ಆ ಕಡೆ ಈ ಕಡೆ ಇದ್ದಾರೆ. ಅಲ್ಲಿ ಹಿಡ್ಕೊಂಡು ಎಳಿತಾ ಇದ್ದಾರೆ. ಈ ಟಸ್ಕರ್ ಏನಿದೆ ಮಧ್ಯದಲ್ಲಿ ನೋಡ್ತಾ ಇದ್ರಲ್ಲ ಒಂಟಿ ಸಲಗ, ಅದು 1.5 ತಿಂಗಳ ಹಿಂದೆ ಯಾವುದೋ ಒಬ್ಬ ಕಾರ್ಮಿಕ ಮಹಿಳೆಯನ್ನ ಸಾಯಿಸಿತ್ತು. ಹಾಗಾಗಿ ಇದನ್ನ ಹಿಡಿಬೇಕು ಅಂತಾನೆ ಅನ್ಕೊಂಡಿದ್ರು. ಆದ್ರೆ ಎಲ್ಲ ಆನೆಗಳನ್ನ ಹಿಡಿದು ಕ್ರಾಲ್ಗೆ ಹಾಕ್ತಾ ಇದ್ರೆ ಕಾಡಲ್ಲಿ ಆನೆಗಳ ಸಂತತಿ ಕಡಿಮೆ ಆಗುತ್ತೆ ಅಂತ ಈ ಆನೆಯನ್ನ ಹಿಡಿದ್ಬಿಟ್ಟು ಅದಕ್ಕೆ ರೇಡಿಯೋ ಕಲರ್ನ ಅಳವಡಿಕೆ ಮಾಡಿ ಮತ್ತೆ ಅದನ್ನ ಅರಣ್ಯ ಪ್ರದೇಶಕ್ಕೆ ಬಿಡಲಾಗುತ್ತೆ. ನೋಡಿ, ಎಷ್ಟು ದಪ್ಪ ಒಂದು ಹಗ್ಗನ ಹಾಕಿ ಮಹೇಂದ್ರನ ಹೊಟ್ಟೆಗೆ ಹಾಕಿದ್ದಾರೆ. ದಪ್ಪ ಹಗ್ಗನ ಕಟ್ಟಿ ಅದನ್ನ ಎಳೆಯೋದು.
ನಿಜವಾಗ್ಲೂ ಎಲ್ಲ ಆನೆಗಳಿಗೂ ಒಂದು ದೊಡ್ಡ ಸಲ್ಯೂಟ್ ಮಾಡಬೇಕು. ಅಭಿಮನ್ಯು ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಹರ್ಷ, ಭೀಮಾ, ಪ್ರತಿಯೊಂದು ಆನೆಗಳಿಗೂ 6 ಆನೆಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದರ ಮಾವುತರು ಕೂಡ, ಕವಾಡಿಗಳಾಗಿರ್ಬೋದು, ಮಾವುತರಾಗಿರ್ಬೋದು, ಎಲ್ರಿಗೂ ಒಂದು ದೊಡ್ಡ ಧನ್ಯವಾದ ಹೇಳ್ತೀವಿ. ನೀವು ನೋಡಿ ಅಲ್ಲಿ ಅಭಿಮನ್ಯು ಇದ್ದಾನೆ ಅಲ್ಲಿ ಆ ಕಡೆ ಸೈಡು, ಅವನಿಗೆ ಸ್ವಲ್ಪ ರೆಸ್ಟ್ ಕೊಟ್ಟಿದ್ದಾರೆ. ನಿನ್ನೆಯಿಂದನೂ ಅವನು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದ. ಅಭಿಮಾನಿಗೆ ಸ್ವಲ್ಪ ರೆಸ್ಟ್ ಕೊಟ್ಟು ಇನ್ನು ಉಳಿದಂಥ 80 ಜನ ಅರಣ್ಯ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ರು. ಅದರ ಫಲವಾಗಿ ಎಲ್ಲ ಕವಾಡಿ ಮಾವುತರು, ಅರಣ್ಯ ಸಿಬ್ಬಂದಿಗಳು ಎಲ್ಲರ ಫಲವಾಗಿ ಈ ಒಂದು ಆನೆ ಇವತ್ತು ಸಿಕ್ಕಿದೆ ಅಂತ ಹೇಳ್ಬೋದು. ಇದೇ ಲಾರಿಗೆ ಈ ಆನೆಗಳನ್ನ, ಈ ಒಂಟಿ ಸಲಗ ಏನಿದೆ, ಟಸ್ಕರ್ ಇದೆಯಲ್ಲ, ಅದನ್ನ ಈ ಲಾರಿಗೆ ಹಾಕಿ ಅರಣ್ಯಕ್ಕೆ ತಗೊಂಡು ಹೋಗ್ತಾ ಇರ್ತಾರೆ. ರೀ ಮಹೇಂದ್ರ ಅಷ್ಟು ಸುಲಭವಾಗಿ ಬಿಡ್ತಾನ? ಹಿಡ್ಕೊಂಡು ಎಳೆದಿದ್ದಾನೆ ನೋಡಿ, ಎಲ್ಲ ಹಾಕಿ ಎಳೆದು ಅಂತೂ ಒಂಟಿ ಸಲಗಕ್ಕೆ ಹಗ್ಗ ಬೆಲ್ಟ್ ಎಲ್ಲ ಕಟ್ಟಿದ್ದಾರೆ. ನೋಡೋಣ ಇನ್ನು ಹೇಗೆ ತುಂಬಿಸ್ತಾರೆ ಅಂತ. ಕಾಲಿಂದ ಸೇರಿಸಿ ಕುತ್ತಿಗೆಗೆ ಹಾಕಿ, ಮತ್ತೆ ಹಿಂದ್ಗಡೆಯಿಂದ ಸೇರಿಸಿ ಹೊಟ್ಟೆಗೆ ಹಾಕಿ ಮೇಲೆ ಎತ್ತುತ್ತಾರೆ. ನೋಡೋಣ, ಆ ಕಡೆ ಇರೋದು ಧನಂಜಯ ಆನೆ ನೋಡಿ. ಅದು ಕಿತ್ತಾಗಕ್ಕೆ ಅಲ್ಲಿ ನೋಡಿ, ಅಲ್ಲಿ ಕಿತ್ತಾಗ್ತಾ ಇರೋದ ಸೊಂಡ್ಲಲ್ಲಿ ಹೆಂಗೆ ಹಿಡ್ಕೊಂಡಿದೆ ಅಂತ, ಸುತ್ತಿ ಹೆಂಗೆ ಹಿಡ್ಕೊಂಡಿದೆ ಅಂತ ನೋಡಿ ಅಲ್ಲಿ. ಮಹೇಂದ್ರ ನೋಡಿ ಅಲ್ಲಿ ನೋಡ್ತಾ ಇದ್ದಾನೆ, ಹತ್ರಕ್ಕೆ ಬಂದು ಡೈರೆಕ್ಷನ್ ಕೊಡ್ತಾ ಇದ್ದಾನೆ, ಇಲ್ಲ ಸುಮ್ಮನೆ ಬಂದ್ಬಿಡಪ್ಪ ಯಾಕೆ ಈ ಥರ ಅಂತ. ಈಗ ಆನೆಗೆ ಬೆಲ್ಟ್ ಎಲ್ಲ ಕಟ್ಟಾಗಿದೆ ನೋಡಿ. ಈಗ ಬಂದ ಅವನು, ಭೀಮಾ ಹೋಗಿದ್ದಾನೆ. ಈಗ ಭೀಮಾ ಹೋಗಿ ದೂಕ್ತಾ ಇದ್ದಾನೆ, ಸರಿ ನಿಲ್ಲು ಅಂತ. ಹಾ ನೋಡಿಲಿ, ಅವನು ದಂತದಲ್ಲಿ ಹಿಡಿದು ದೂಕಿದ್ದಾನೆ. ಈ ಜನರ ಕಡೆಗೆ ಓಡ್ ಬರೋಕೆ ಟ್ರೈ ಮಾಡ್ತು, ಆದ್ರೆ ಭೀಮಾ ಬಿಟ್ಟಿಲ್ಲ. ಭೀಮಾ ಮುಂದೆ ಹೋಗಿ ನೋಡಿ, ಅವನು ಎರಡು ದಂತದಿಂದ ಅವನು ಅವಾಯ್ಡ್ ಮಾಡ್ಕೊಂಡು ನಿಂತಿದ್ದಾನೆ. ಬರೋಕ್ಕೆ ಟ್ರೈ ಮಾಡ್ತಾ ಇತ್ತು ಭೀಮಾ, ನೋಡಿ ಬಿಟ್ಟಿಲ್ಲ ಅವನ್ನ.
ನೋಡಿ ಇಲ್ಲಿ ಹಗ್ಗನ ಎಳ್ಕೊಂಡು ಎಳಿತಾ ಇದ್ದಾನೆ ಭೀಮಾ. ಅವನ್ ಏನಾದ್ರೂ ಒಂಟಿ ಸಲಗ ಬಿಡ್ತಾ ಇಲ್ಲ. ಹಾ, ಓ ಮಲ್ಕೋತು, ಕೂತೇ ಬಿಡ್ತು. ಎದ್ದ. ಮೈಕ್ ಆಫೇ ಮಾಡಿರ್ಬಿಡಿ ಇದನ್ನ, ಕ್ಯಾಮ್ರಾನ ಹಂಗೆ ಇರ್ಲಿ. ನೀರ್ ಹಾಕ್ತಾ ಇದ್ದಾರೆ ಸ್ವಲ್ಪ ಕೂಲ್ ಆಗ್ಲಿ ಅಂತ. ಎತ್ತಕ್ಕೆ ಟ್ರೈ ಮಾಡ್ತಾ ಇದ್ದ ಅಂತೂ ಎತ್ತಿದ್ದಾರೆ ಈಗ. ಹಾ, ಎತ್ಬಿಟ್ಟು ಆನೆಗೆ ತುಂಬಿಸ್ತಾ, ಅಲ್ಲ ಆ ಒಂಟಿ ಸಲ್ಗನ ಲಾರಿಗೆ ತುಂಬಿಸ್ತಿದ್ದಾರೆ. ಮಹೇಂದ್ರನ ಹಗ್ಗನ ಬಿಚ್ಚಿದ್ದಾರೆ ಈಗ. ಒಂಟಿ ಸಲ್ಗನ ಲಾರಿ ತುಂಬ ಆಯ್ತು, ಹಂಗಾಗಿ ಮಹೇಂದ್ರನ ಹಗ್ಗನ ಬಿಚ್ಚಲಾಗಿದೆ. ಇವನ್ ಈ ಕಡೆ ಬರ್ತಾನೆ ಈಗ. ನೋಡಿ ಈಗ ಅಂತೂ ಒಂಟಿ ಸಲಗನ ಲಾರಿಗೆ ತುಂಬಿಸಿದ್ದಾರೆ. ಅದ್ರೊಳಗಡೆ ಕ್ರಾಲ್ ಇದೆ, ಆ ಕ್ರಾಲ್ ಒಳಗಡೆಗೆ ಒಂಟಿ ಸಲಗನ ನಿಲ್ಲಿಸ್ತಾರೆ, ತುಂಬಿದ್ದಾರೆ ನೋಡಿ ಅಲ್ಲಿ. ಅದ್ರೊಳಗಡೆ ಕ್ರಾಲ್ ಇದೆ, ಏನು ಅಳ್ಳಾಡ್ದಂಗೆ ಹಗ್ಗಗಳೆಲ್ಲ ಕಟ್ಟಿ ರೆಡಿ ಮಾಡ್ತಾರೆ ಈಗ. ಬೆಳಿಗ್ಗೆ ಗಂಟೆ 7:30ಯಿಂದ ಶುರುವಾದಂಥ ಈ ಕಾರ್ಯಾಚರಣೆ 3 ಗಂಟೆ, ಇವಾಗ 3:30 ಆಯ್ತಾ ಬಂತು. 3:30ಗೆ ಒಂಟಿ ಸಲಗ ಏನಿತ್ತು ದಕ್ಷ ಆನೆನ ಕ್ರಾಲ್ಗೆ ಹಾಕಲಾಗಿದೆ. ಅಂದ್ರೆ ಲಾರಿ ಮೇಲಿರುವಂಥ ಕ್ರಾಲ್ಗೆ ಹಾಕಲಾಗಿದೆ. ನಾಗರಹೊಳೆ ಅರಣ್ಯ ಪ್ರದೇಶಕ್ಕೆ ಈ ಒಂಟಿ ಸಲಗನ ಬಿಡಲಾಗುತ್ತೆ. ಅಲ್ಲಿ ರೇಡಿಯೋ ಕಾಲರ್ ಅಳವಡಿಕೆ ಇರೋದ್ರಿಂದ ಅದು ಯಾವ ರೀತಿ ಮೂಮೆಂಟ್ಸು ಇರುತ್ತೆ, ಹೇಗೆಲ್ಲ ನೋಡ್ಕೋಬೋದು ಅಂತ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಹಾಗಾಗಿ ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಿ ನಾಗರಹೊಳೆ ಅರಣ್ಯ ಪ್ರದೇಶಕ್ಕೆ ಈ ಒಂದು ಆನೆನ ಬಿಡಲಾಗ್ತಿದೆ ಇವತ್ತು. ಆಗುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ನಾನಿಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.